ಕರ್ನಾಟಕ ರಾಜ್ಯ ವಿವಿಧ ವರ್ಗಗಳ ಕೂಲಿ ಕಾರ್ಮಿಕರ ಚಾರಿಟೇಬಲ್ ಕ್ಷೇಮಾಭಿವೃದ್ಧಿ ಸೇವಾ ಟ್ರಸ್ಟ್ ಹಲವಾರು ಜನಪರ ಕಾರ್ಯಕ್ರಮ ಮಾಡುತ್ತಿದ್ದು ಇದರ ಅಂಗವಾಗಿ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆ ಹಾಗೂ ಹೆರಿಗೆ ಆಸ್ಪತ್ರೆಗಳಿಗೆ ಸುಮಾರು ಎರಡು ಸಾವಿರ ರೋಗಿಗಳಿಗೆ ಹಣ್ಣು ಹಂಪಲು ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ನನ್ನ ಹೆಸರು ಬಿಎಲ್ ಪರಮೇಶ್ ಕರ್ನಾಟಕ ರಾಜ್ಯ ವಿವಿಧ ಕೂಲಿ ಕಾರ್ಮಿಕರ ಚಾರಿಟೇಬಲ್ ಸೇವಾ ಟ್ರಸ್ಟಿನ ರಾಜ್ಯ ಚೇರ್ಮನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸುಮಾರು ನಾವು ಜನಪರ ಕಾರ್ಯಕ್ರಮಗಳು ಬಡವರಿಗೋಸ್ಕರ ಕೂಲಿ ಕಾರ್ಮಿಕರಿಗೋಸ್ಕರ ಸುಮಾರು ಹದಿನೈದು ವರ್ಷದಿಂದ ದುಡಿಯುತ್ತಾ ಬರ್ತಾಯಿದ್ದೀನಿ ಅದರ ಸಲುವಾಗಿ ನಾಳೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆಸ್ಪತ್ರೆ ಬಡ ರೋಗಿಗಳಿಗೆ ಸರ್ಕಾರಿ ಆಸ್ಪತ್ರೆ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದ್ದೀವಿ ಯಾವ್ಯಾವ ಹಾಸ್ಪಿಟ್ಲಿ ಕೂಡ ಹೋಗ್ತದೆ ವಿಕ್ಟೋರಿಯಾ ಆಸ್ಪತ್ರೆ ಕೆ ಸಿ ಜನರಲ್ ಬೋರಿಂಗ್ ಆಸ್ಪತ್ರೆ ಎಷ್ಟು ಜನಕ್ಕೆ ಸುಮಾರು ಒಂದು ಎರಡು ಸಾವಿರ ಜನಕ್ಕೆ ಆಪೆಲ್ಲು ಮತ್ತು ಮೂಸಂಬಿ ವಿತರಣೆ ಮಾಡಬೇಕಂತ ಸಂಸ್ಥೆಯ ವತಿಯಿಂದ ಅಂದ್ಕೊಂಡಿದ್ದೀವಿ ಈ ಉದ್ದೇಶ ಯಾಕೆ ಯಾವ ಇದನ್ನು ಮಾಡ್ತೀರ ಕೂಲಿ ಕಾರ್ಮಿಕರಿಗೆ ಯಾವುದೇ ಥರ ಸಹಾಯ ಮಾಡೋದಕ್ಕೋಸ್ಕರ ಹಣ್ಣು ಹಂಪಲು ಅವರ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹಣ್ಣು ಹಂಪಲು ಅಂಶಕ್ಕೆ ಯಾರೂ ಸಪೋರ್ಟ್ ಮಾಡೋದಿಲ್ಲ ಅದು ನಮ್ಮ ಸಂಘ ಹದಿನೈದು ವರ್ಷದಿಂದ ಮಾಡ್ಕೊಂಡ್ಬರ್ತಾಯಿದ್ವಿ ಚಪ್ಪಲಿ ಒಲೆಯವ್ರಿಗೆ ಮಾಡಿದ್ದೀವಿ ಬೀದಿ ವ್ಯಾಪಾರ ಮಾಡೋರಿಗೆ ನ್ಯಾಯ ಅನ್ಯಾಯ ಆದರೆ ಅವ್ರಿಗೆ ಅನ್ಯಾಯ ದೋರ್ಸ್ಕೊಟ್ಟಿದ್ದೀವಿ ನ್ಯಾಯ ದೋರ್ಸ್ಕೊಟ್ಟಿದ್ದೀವಿ ಯಾರಿಗೆ ಅನ್ಯಾಯ ಆಗುತ್ತೆ ಅವ್ರಿಗೆ ತಿರುಗಾ ಮತ್ತೆ ಕೊರೋನಾ ಒಳಗೆ ಮೂರು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಹದಿಮೂರು ಪಟ್ಟಣ ನೀರು ವಾಟ್ರು ಸತತ ಮೂರು ತಿಂಗಳು ನಾವು ಸೇವೆ ಸಲ್ಲಿಸಿದ್ದೀವಿ ನಾವೇ ಅಡುಗೆ ಮಾಡೋದು ನಾವೇ ಸಲ್ಲಿಸೋದು ಬೇರೆ ಯಾವ ಎಲ್ಲ ನಾವೇ ತೊಗೊಂಬಂದು ನಾವೇ ಮಾಡಿ ಜನಗಳಿಗೆ ಒಳ್ಳೇದು ಮಾಡಿದ್ದೀವಿ ಈ ಬೀದಿಯಲ್ಲಿ ಮಲ್ಕೊಂಡ್ರಿಗೆ ಯಾರೂ ಅನ್ನ ಹಾಕೋಲ್ಲ ನೀರು ಕೊಡೋಲ್ಲ ಅನ್ನ ಕೊಡ್ತಾರೆ ನೀರು ಕೊಡೋಲ್ಲ ನಾವು ನೀರು ಸಮೇತ ಬಡವರಿಗೆ ಹಂಚಿದ್ದೀವಿ ನಮ್ಮ ಕೈಯಲ್ಲಿ ಆ ಸಹಾಯ ನಮ್ಮ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ನಾವು ಮಾಡಿದ್ದೀವಿ ನಮ್ಮನ್ನು ಯಾರು ಇವತ್ತಿಗೂ ಗುರ್ಸಿಲ್ಲ ಎನ್ ರವಿಕುಮಾರ್ ನಾನು ಕೂಲಿ ಕಾರ್ಯ ಚಾರಿಟಬಲ್ ಟ್ರಸ್ಟಲ್ಲಿ ಅಧ್ಯಕ್ಷ ಆಗಿದ್ದೀನಿ ಸರ್ ಬಡ ಕೂಲಿ ಕಾರ್ಮಿಕರ ಸಹಾಯ ಮಾಡೋದಕ್ಕೆ ಪ್ರತಿಯೊಂದು ಅವರು ಕಷ್ಟ ಸುಖಗಳಿಗೆ ತಿಳ್ಕೊಳ್ಳೋಕ್ಕೋಸ್ಕರ ಮುಂದಿನ ದಿನದಲ್ಲಿ ರಾಜ್ಯ ಸಮಾವೇಶ ಕಾರ್ಯಕ್ರಮ ಮಾಡೋ ಮಾಡಬೇಕಂತ ಎಲ್ಲಿ ಮುಂದಿನ ದಿನದಲ್ಲಿ ದೊಡ್ಡ ಮೈದಾನದಲ್ಲಿ ಮಾಡಬೇಕಂತ ಇದ್ದೀವಿ ನನ್ನ ಹೆಸರು ನೀಲಮ್ಮ ಕೂಲಿ ಕಾರ್ಮಿಕರ ಸಂಘದಲ್ಲಿ ಉಪಾಧ್ಯಕ್ಷ ಆಗಿದ್ದೀನಿ ನಾವು ಸುಮಾರು ದಿವಸಗಳಿಂದ ಕೂಲಿ ಕಾರ್ಮಿಕರಿಗೆ ಎಲ್ಲೆಲ್ಲಿ ಬಡವರು ಇದ್ದಾರೋ ಅಲ್ಲೆಲ್ಲ ನಾವು ಊಟ ತಿಂಡಿ ನೀರು ಎಲ್ಲಾದ್ರಿಂದ ಹಂಚ್ಕೊಂಡು ಬಂದಿದ್ದೀವಿ ಇಷ್ಟು ದಿವಸವೂ ಇನ್ನು ಮುಂದೆನೂ ನಾವು ಹಂಚ್ಬೇಕಂತ ಅಂದ್ಕೊಂಡಿದ್ದೀವಿ ನಮಗೆ ಯಾವುದರಿಂದನೂ ನಮ್ಗೆ ಯಾರ ಕಡೆಯಿಂದ ಸಹಾಯ ಆಗ್ತಿಲ್ಲ ಇನ್ನು ಮುಂದೆ ನಾವು ಓಡಾ ಹೋರಾಟ ಮಾಡೋದ್ರಿಂದ ನಮ್ಗೆ ಸಹಾಯ ಆದರೆ ಇನ್ನೂ ಕೂಲಿ ಕಾರ್ಮಿಕರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹಣ್ಣು ಹಂಪಲುಗಳನ್ನು ರೋಗಿಗಳಿಗೆ ವಿತರಣೆ ಮಾಡಬೇಕಂತ ಕಾರ್ಯಕ್ರಮ ಹಮ್ಮಿಕೊಂಡ್ಕೊಂಡಿದ್ದೀವಿ ಅದಕ್ಕೆ ಎಲ್ಲರದ್ದು ಸಪೋರ್ಟ್ ಇರಬೇಕು ಅಂತ ನಾನು ಕೇಳ್ಕೊತೀನಿ ನಾಳೆ ಒಂದು ಹತ್ತು ಗಂಟೆ ಹಂಗೆ ಹಾಸ್ಪಿಟಲ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ನಮ್ಮ ಸಂಘದಿಂದ ಎಲ್ಲರೂ ಬಡವರಿಗೆ ಸಹಾಯ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀವಿ ಸುಮಾರು ಎರಡು ಸಾವಿರದ ಹತ್ತರಿಂದ ಇವಾಗವರೆಗೂ ಮಾಡ್ತಾ ಇದ್ದೀವಿ ಮುಂದೇನೂ ಮಾಡ್ತೀವಿ ಇದಕ್ಕೆ ನಿಮಗೆ ಬೆನ್ನೆಲುಬಾಗಿ ಸಹಾಯ ಯಾರು ಮಾಡ್ತಾವ್ರ ಬೆನ್ನೆಲುಬಾಗಿ ಯಾರು ಸಹಾಯ ಮಾಡ್ತಾ ಇಲ್ಲ ನನ್ನ ಹಿಂದೆ ಇರೋವಂಥ ನನ್ನ ಆಫೀಸ್ ಬೇರೆಯರು ಇದ್ದಾರಲ್ಲ ಅವರು ನನಗೆ ಪ್ರತಿ ಸಲ ಕೈ ಜೋಡಿಸ್ಕೊಂಡು ಎಲ್ಲದರಲ್ಲೂ ಇದು ಮಾಡ್ತಾ ಇದ್ದೀನಿ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸುಮಾರು ಎಷ್ಟು ಖರ್ಚು ಬರ್ಬೋದು ನಾಳೆ ಒಂದಿನಕ್ಕಿದು ನಾಳೆ ಏನಿಲ್ಲ ಅಂದರೆ ಒಂದು ಲಕ್ಷ ಒಂದು ಒಂದೂವರೆ ಒಳಗಡೆ ಆಗುತ್ತೆ ಒಂದೂವರೆ ಲಕ್ಷವರೆಗೂ ಖರ್ಚಾಗುತ್ತೆ ನಾಳೆ ಹೌದು ನಮ್ಮ ಸ್ವಂತ ದುಡ್ಡಿಂದ ಮಾಡ್ತಾ ಇರೋದು ಅಂತ ನಾವು ಕೂಲಿ ಕಾರ್ಮಿಕರ ಸಂಘದಲ್ಲಿರೋದು ಸುಮಾರು ವರ್ಷದಿಂದ ಎಲ್ಲರಿಗೂ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ ಇನ್ನೂ ಮುಂದೆ ಮಾಡ್ತೀವಿ ನಮ್ಮ ಚೇರ್ಮೇನು ನಮಗೆ ಸಹಗೂಡ್ಕೊಂಡು ನಮ್ಮ ಜೊತೆ ಅವರು ಇದ್ದು ಅವ್ರ ಜೊತೆ ನಾವಿದ್ದು ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದೀವಿ ದಯವಿಟ್ಟು ಬಡವ್ರಿಗೆ ನಮ್ಮ ಚೇರ್ಮ್ಯನು ತುಂಬ ಸಹಾಯ ಮಾಡ್ತಾವ್ರೆ ಅವ್ರಿಗೆ ನೀವೆಲ್ಲರೂ ಹೆಲ್ಪ್ ಮಾಡಿ ಎಲ್ಲ ಥರದ್ರಿಂದ ಸಹಾಯ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ ಯಾರಿಗೂ ಮೋಸ ಆಗದೆ ಎಲ್ಲ ಥರದಲ್ಲೂ ನೋಡ್ಕೊಂಡವ್ರೆ ಊಟ ಆಗಲಿ ಪೆನ್ಸಿಲು ಪೆನ್ನು ಬುಕ್ಕು ಪ್ರತಿಯೊಂದನ್ನು ಸಹಾಯ ಮಾಡ್ತಾರೆ ಸೀರೆ ಆಗೋದಾಗಲಿ ಯಾರಾದರೂ ಕಷ್ಟ ಅಂದರೆ ಮುಂದೆ ನಿಂತ್ಕೊಂಡು ಸಹಾಯ ಮಾಡ್ತಾರೆ ಅವ್ರಿಗೆಲ್ಲರೂ ನೀವು ಸಹಾಯ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಬಿ ಚಂದ್ರಾಬಾಯಿ ನನ್ನ ಹೆಸರು ನಾನು ಅಧ್ಯಕ್ಷರು ಈ ಸಂಘದಲ್ಲಿ ಗಜ ಕೂಲಿ ಕಾರ್ಮಿಕರಲ್ಲಿ ನಾನು ಕಾರ್ಯದರ್ಶಿಯಾಗಿದ್ದೇನೆ ಮತ್ತು ಇದು ಬ ಬಡ ಕಾರ್ಮಿಕರಿಗೆ ಯಾರೂ ಊಟ ಏನೂ ಇಲ್ಲ ನಮ್ಮ ಅಧ್ಯಕ್ಷರು ಚೇರ್ಮನ್ ಅವರು ಪಾಪ ಪ್ರತಿ ಸಲಿಯೂ ನಮ್ಮನ್ನು ಹಿಂದೆ ಹಾಕ್ಕೊಂಡು ಎಲ್ಲರಿಗೂ ಊಟ ನೀರು ಪುಸ್ತಕ ಬುಕ್ ಎಲ್ಲನೂ ಪೆನ್ನು ಪೆನ್ಸಿಲು ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ ನಾಳೆ ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯಾಗಿ ವಿಕ್ಟೋರಿಯಾ ಆಸ್ಪೆಟಲು ಮತ್ತು ಬೌರಿಂಗ್ ಹಾಸ್ಪಿಟಲು ಕೆ ಸಿ ಜನರಲ್ಲು ಅಲ್ಲಿ ಹಣ್ಣು ಹಂಪಲುಗಳೆಲ್ಲ ವಿತರಣೆ ಎಲ್ಲ ಮಾಡಕ್ಕೆ ಹೋಗ್ತಾ ಇದ್ದೀವಿ ಇವರು ನಮ್ಮ ಜೊತೆಯಲ್ಲಿ ನಾವು ಅವ್ರ ಜೊತೆ ಸಪೋರ್ಟ್ ಮಾಡ್ತಾಯಿದ್ದೀವಿ ಮತ್ತು ಬಡ ಕಾರ್ಮಿಕರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ನೀವೆಲ್ಲರೂ ನಮಗೆ ಸಹಾಯ ಮಾಡಬೇಕು ಅಂತ ಹೇಳ್ಕೊ ಕೇಳ್ಕೊಳ್ತಾ ಇದ್ದೀವಿ